ತೆಳ್ಳಲು ಬರ್ಬೇಕು ಒಳಗಡೆ.
ಆ ಕಡೆ ನುಗ್ಗಿದ್ರೆ ಹೊಡಿತಿತ್ತು,
ಡಿಪಾರ್ಟ್ಮೆಂಟ್ ಅವರೆಲ್ಲ ಈ ಕಡೆ ಬನ್ನಿ.
ಆ ಕಡೆ ನುಗ್ಗಿದ್ರೆ ಬಾರಿ ಹೊಡಿತಿತ್ತು.
ಆ ಕಡೆ ನುಗ್ಗಿದ್ರೆ ಆ ಮರ ಹೊಡೆದು ಬಿಡೋದು. ಅದು ಇದು ಬಾಳೆ ಮರನೇ ಕಂಡಿದೆ ನೋಡಿ, ಇಲ್ಲೇ ಹೋಗಿದೆ.
ರಫಿ ಕೈ ಅಲ್ಲೇ ಶರಣಪ್ಪರ ಅಲ್ಲೇ.
ಅರ್ಬ ಯಾರು ಬರ್ರಿ, ಏನ್ ಡ್ಯಾಮೇಜಿಂಗ್ ಮಾಡಿದ್ದೀರಿ ಇದು?
ಸರ್, ನಿನ್ನೆ ಬಂದು ನಾನು ನೋಡ್ಕೊಂಡು ಫಾರೆಸ್ಟ್ ಕಳಿಸಿದ್ದೆ ಬೆಳಗ್ಗೆ.
ಹಾಂ
ಫೋಟೋ ಎಲ್ಲ ತಗೊಂಡು ಆನ್ಲೈನ್ ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ಸ್ ಮಂಜುನಾಥ್ ಹತ್ರ ಕಲೆಕ್ಟ್ ಮಾಡಿ ಇದು ಮಾಡಿ.
ಹಾಂ, ಅದೇನೇನು ಕೊಡ್ಬೇಕಾದ್ರೆ ಅದಕ್ಕೆಲ್ಲ ಒಂದು ಇದು ಮಾಡಿ ಅದು ಅಲ್ವಾ?
ಸರಿ ಸರ್, ಸರಿ
ಈ ಥರ ಇಷ್ಟೊಂದು ಹಾಳಾಗಿದೆ ಪಾಪ ಅವನು.
ಸರಿ.
ಯಾರು ಯಜಮಾನ್ರು?
ಬರ್ರಿ ಈ ಕಡೆ ಸೋಮಣ್ಣ.
ಇಲ್ಲಿ ಬರ್ರಿ ಸ್ವಲ್ಪ, ಇವ್ರು ಸ್ವಲ್ಪ ಹಿಂದೆ ಬರ್ರಿ.
ರಾಘು ರಾಘು ಗುಂಡ
ಇವರೇನ?
ಇವನು ದೊಡ್ಡ ಮಗ ಸರ್, ಇವನು ಹಾರ್ಟ್ ಪೇಷಂಟ್, ಆಪರೇಷನ್ ಎಲ್ಲ
ಏ ಗನ್ನು ಒಂದು 10 ಕೊಡು.
ಕೀರ್ತನ್
ಆಗಿದೆ. ಇವರೇ ಯಜಮಾನರು.
ಬಾರ ಬಾರ, ನಿಮ್ಮ ತೋಟಕ್ಕೆ ಹುಡ್ಕೊ ಬರ್ತೈತೆ ತಕ.
ಹಿಂದೆ ಬರ್ರಿ, ಹಿಂದೆ ಬರ್ರಿ. ಪೈಪ್ ಇದೆ, ಪೈಪ್ ತುಳಿ ಬರ್ರಿ ಮಾಮ್.
ಬಾಳೆ ಮರ ಹಂಗೆ ಬೆಳೆಸಿದ್ಯಾ ನೀನು?
ಕಾಲ್ ತೆಗೀರಿ, ಪೈಪ್ ತುಳಿ ಬರ್ರಿ, ಪೈಪ್ ತುಳಿ ಬರ್ರಿ.
ಆನೆ ನಿಮ್ಮ ತೋಟ ರುಚಿ ಹಚ್ಚಿದ್ದೆ ಅಂತ ಮಾರಾಯ.
ಸರ್ ಹೋಗಿದ್ದೇವೆ ಅಡಿಕೆನು.
150 ಹೋಗಿದ್ಯಾ?
ಅಲ್ಲಿ ನೋಡ್ರಿ, ಅಷ್ಟು ಅಡಿಕೆ ಗಿಡನೂ ಹೋಗ್ಯಾವಲ್ಲಿ.
ಅಡಿಕೆ ಮರ 150 ಹೋಗಿದ್ಯಾ?
ಇದೆ ಈ ತರ ಸಸಿಗಳು.
ಸಸಿ ಹೋಗಿದಾವ.
ಆ ಲಿಂಗಣ್ಣ ಅಲ್ಲೇ ಅದಾನೆ ಬಸ್ ಸ್ಟ್ಯಾಂಡ್ ಹತ್ರ.
ಬೇಡ ಬೇಡ, ಇರ ಇರ, ಆಮೇಲೆ ನೋಡ್ರಿ, ಇದೊಂಚೂರು ಇಟ್ಕೊಳ್ಳಿ, ಆ ಬಾಳೆಗೆಲ್ಲ ಮತ್ತೊಂಚೂರು ಹಾಕೊಳ್ಳಿ ಆಯ್ತಾ?
ನಾನೇ ನೋಡಿದ್ರೆ.
ಮತ್ತೆ ಅವರು ಸರ್ಕಾರದಿಂದ ಬರುತ್ತೆ, ನಾವೊಂದು 15,000 ಕೊಟ್ಟಿದ್ದೀನಿ, ಇದು ಇಟ್ಕೊಳ್ಳಿ. ಸರ್ಕಾರದಿಂದ ಅದೆಲ್ಲ ಮಾಜೂರು ಮಾಡಿ ಒಂದು ಬಾಳೆ ಮರಕ್ಕೆ ಇಷ್ಟಂತ. ಎಷ್ಟು ಒಂದು ಬಾಳೆ ಮರಕ್ಕೆ?
ಸರ್, ಅದು ನೋಡ್ತೀನಿ ಸರ್, ಎಷ್ಟು ಎಷ್ಟಿದೆ.
ಇದೇ ನೋಡ್ರಿ, ಇನ್ನು ಯಾವ ನೋಡ್ತೀನಿ ನೀನು?
ಇಲ್ಲ ಇಲ್ಲ, ನೋಡಿ ಮಾಡ್ಕೊಡ್ತೀನಿ.
ಏ ಗಾರ್ಡ್ ಎಲ್ಲ ಬರ ಇಲ್ಲಿ, ಬರ್ರಿ ಇಲ್ಲಿ.
ಬರ್ ಹರೀಶ್ ಸರ್, ಹರೀಶ್ ಇಲ್ಲೇ ಇದೆ.
ಎಷ್ಟ ಒಂದು ಮರಕ್ಕೆ?
ಇಲ್ಲ ಸರ್.
ಒಂದು ಮರಕ್ಕೆ 320 ರೂಪಾಯಿ ಕೊಡ್ತಾರೆ. 320 ರೂಪಾಯಿ ಕೊಡ್ತಾರೆ. ಅದು ಎಷ್ಟು ಹೋಗಿದೆ ಅಷ್ಟಕ್ಕೂ ರಿಪೋರ್ಟ್ ಹಾಕ್ಬೇಕು ನೀವು.
ಸರ್, ಹಾಕ್ತೀವಿ ಸರ್.
ಎಲ್ಲ ಕಡೆ ಏನ್ರಿ ಗಾರ್ಡ್ಗಳು ಎಲ್ಲರೂ ಎಲ್ಲೆಲ್ಲಿ ಹೋಗಿದೆ ಅಷ್ಟು ರಿಪೋರ್ಟ್ ಹಾಕಿ ಆ ರೈತರಿಗೆ ಏನು ಕೊಡ್ಬೇಕು ಅದು ಕೊಡಿ. ನೀವೇನು ಕೈಯಿಂದ ಏನು ಕೊಡೋಲ್ಲ, ಸರ್ಕಾರಕ್ಕೆ ಬರೀರಿ. ನಾನು ನಿಮ್ಮ CCF ಹತ್ರ ಮಾತಾಡ್ತೀನಿ ನಾನು, ಸರಿನಾ?
ಸರಿ ಸರ್, ಸರಿ ಸರಿ ಸರ್.
ಒಟ್ಟು ಯಾರಿಗೂ ತೊಂದರೆ ಆಗ್ಬಾರ್ದು, ಮತ್ತು ಆನೆ ಬರೋಕ್ಕೆ ಬಿಡಬೇಡಿ ಇನ್ನು.
ಸರ್, ಈಗ ನಿನ್ನೆ ಸಕ್ರೆಬೈಲಿಂದ ಇಬ್ಬರು ಮಾವುತರು ಕರೆಸಿ ಒಂದು 4 ಟೀಮ್ ಮಾಡಿ, ನಮ್ಮದು 2 ಟೀಮು, ಚೋಟಿದ 2 ಟೀಮು, ಪೂರ್ತಿ ವೈಲ್ಡ್ ಲೈಫಿಗೆ ತಗೊಂಡು ಡ್ರೈವ್ ಮಾಡಿ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹ್ಞೂ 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 ಬೇಡ ಬೇಡ, ಮಾಡಬೇಕು. ಹಾಂ, ಇಲ್ಲಾಂದ್ರೆ ನಿಮ್ಮ ನೆಕ್ಸ್ಟ್ ನಿಮ್ಮನ್ನೇ ವೈಲ್ಡ್ ಲೈಫಿಗೆ ಕಳಿಸ್ತೀನಿ ನಾನು.
ಇಲ್ಲ ಸರ್, ಇಲ್ಲ ಇಲ್ಲ,
ಹಾಂ ಹಾಂ, ಆಮ್ಯಾಗ ನೀವು ಅಷ್ಟನ್ನು ಅಲ್ಲಿ ಕಳಿಸ್ತೀನಿ ಆನೆ ಜೊತೆ, ನೀವು ಹೋಗ್ಬೇಕಾಗತ್ತೆ ಅಲ್ಲಿ ನೋಡಿ.
ಇಲ್ಲ, ಅವು ಕಳಿಸಿ ಓಡಿಸ್ತೀವಿ ಸರ್, ಆನೆ ಓಡಿಸ್ತೀವಿ.
ಹಾಂ, ಪಾಪ ಕಷ್ಟಪಟ್ಟು ಏನೋ ಒಂದು ಜೀವನಕ್ಕೆ ಮಾಡ್ಕೊಳ್ತಾ ಇದ್ದಾರೆ.
ಹಾಂ ಸರ್.
ಈ ಆನೆ ಬಂದು ಹಿಂಗೆ ಮಾಡಿಬಿಟ್ರೆ ಭಾಳ ಕಷ್ಟ ಆಗುತ್ತೆ
ಅಣ್ಣ, ನಮ್ಮಲ್ಲಿ ಫೆನ್ಸು ಆನೆ ಆ ಕಡೆಯಿಂದ ಬರ್ತಾವಲ್ಲ.
ಯಜಮಾನ್ರೆ. ಯಾಕಂದರೆ ಇದು ಸ್ವಾಭಾವಿಕ ಇವೆಲ್ಲ ಆಗ್ತವೆ. ಇದು ಈಗ ನಾನು ತುಂಬ ಕಡೆ ಅಡ್ಡ ಹಾಕಿದ್ದೀನಿ, ಅಲ್ಲಿ ಓಡಿಸಿದಾಗ ಹೋಗುತ್ತೆ, 2 ದಿವಸ ಬಿಟ್ಟು ಮತ್ತೆ ವಾಪಸ್ ಬರುತ್ತೆ, ಈ ಕಡೆ ಓಡಿಸಿದಾಗ ಆ ಕಡೆ ಹೋಗುತ್ತೆ, ಹಿಂಗಾಗಿದೆ ಆಯಿತಾ. ಸರ್ಕಾರದ ಏನು ಬರಬೇಕು ನಾನು ಕೊಡಿಸ್ತೀನಿ, ವೈಯಕ್ತಿಕ ನಾನು ಕೊಟ್ಟಿದ್ದೀನಿ, ಇದು ಇಟ್ಕೊಳ್ರಿ, ಮತ್ತೆ ಬಾಳೆ ಎಲ್ಲ ಹಾಕ್ರಿ ಆಯಿತಾ. ಏನೋ ತಮ್ಮ ಎಲ್ಲಿದ್ಯಾ? ಆಯಿತಾ, ಮಾಡ್ಕೊಟ್ರಿ. ಆಯ್ತು.
ಅದು 15,000 ಕೊಡಲೆ ಎಲ್ಲೋದ ನಾನು ಕೊಡ್ತಾ ಇದ್ದೀನಿ, ಆಯಿತಾ? ಇದು ಬೇಜಾರಾಗಬೇಡ, ಆನೆ ದಾಳಿ ಅದು ಭಾಳ ಬೇಜಾರಾಗುತ್ತೆ ಒಂದು.
ಅಣ್ಣ ಒಂಚೂರು ಹಿಂದೆ ಸರ್ಕೊಳ್ರಿ ಅಣ್ಣ, ಚೂರು ಹಿಂದೆ ಸರ್ಕೊಳ್ರಿ.
ಆಮೇಲೆ ಸರ್ಕಾರ ಒಂದು ಮರಕ್ಕೆ, ಅಡಿಕೆ ಮರಕ್ಕೆ ಇದಕ್ಕೆ ಸಪ್ರೇಟ್ ಇದೆ, 320 ರೂಪಾಯಿ ಏನೋ ಕೊಡ್ತಾರೆ ಬಾಳೆ ಮರಕ್ಕೆ. ಅದಕ್ಕೆಲ್ಲ ಮಾಜೂರು ಮಾಡೋಕ್ಕೆ ಹೇಳಿದ್ದೀನಿ ಆಫೀಸರ್ಗೆ, ಎಲ್ಲರಿಗೂ ಹೇಳಿದ್ದೀನಿ, ಯಾವುದೇ ಬಿಡಂಗಿಲ್ಲ, ನೀನು ಎಷ್ಟು ಹೋಗಿದೆ ಮಾಜೂರು ಮಾಡ್ಕೊ, ಇದು ಮಾಡಿಕೊಡು, ಅಷ್ಟು ಅದು ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ, ಆಯಿತಾ?
ಸರ್ ಇವ್ರದೊಂದು ಅದು ರೆಕಾರ್ಡ್ಲಿ ನಾನು
ಬೇಜಾರಾಗಬೇಡಪ್ಪ, ಹಾಂ, ಯಾಕಂದರೆ ನೋವಾಗಿದೆ ನನಗೂ, ಒಬ್ಬ ರೈತಾಗಿ ನಿನ್ನ ನೋವು ನಂಗೆ ಅರ್ಥ ಆಗಿದೆ. ಬಟ್
ಹಿಂಗ ನೋಡ್ತಾ ಇದ್ವು, ಹಂಗ
ಇದು ಕಾಡಾನೆಗಳ ಇದಕ್ಕೆ ನಾನು ಭಾಳ ಪ್ರಯತ್ನ ಪಟ್ಟಿದ್ದೀನಿ, ಎಷ್ಟು ಬೇಕಷ್ಟು ಓಡಿಸ್ಲಿಕ್ಕೆ ಏನು ಮಾಡಬೇಕು ಎಲ್ಲ ನಾವು ಮಾಡಿದ್ದೀನಿ. ಆದರೂ ಸಹ ಅವು ಹೋದವು ಒಂದು ಸರಿ ಮತ್ತೆ ಹಾಗೆ ವಾಪಸ್ ಬರ್ತವೋ ಹೋಗ್ತದಕ್ಕೆ ಈಗೆಲ್ಲ ಮಾವುತರಿಗೆಲ್ಲ ಹೇಳಿ ಈ ಸರಿ ಕಠಿಣವಾಗಿ ಮಾಡಬೇಕು ಅನ್ನೋದು ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ನಾನು ಮಂತ್ರಿಗಳಿಗೂ ಮಾತಾಡಿದ್ದೀನಿ. ಅರಣ್ಯ ಮಂತ್ರಿಗಳ ಹತ್ರ ಹೇಳಿ, ಅರಣ್ಯ ಮಂತ್ರಿಗಳು ಆನೆ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಏನು ಓಡ್ಸೋಕ್ಕೆ ನಮ್ಮ ಇದು ಮಾಡ್ತಾ ಇದ್ದಾರೆ.
ಅಂದ್ರೆ ಇಲ್ಲೂ ಪ್ರಯತ್ನ ಮಾಡ್ತಾ ಇದಾರೆ, ಆಗ್ತಾ ಇಲ್ಲ.
ಏನಾಗಿದೆ, ಇಲ್ಲೆಲ್ಲೋ ನೀರು ಸಿಗುತ್ತೆ ಇರ್ಬೇಕಲ್ಲ,
ಹೌದು ಸರ್,
ನೀರು ತುಂಬ ಇದೆ.
ಹಂಗಾಗಿ ರುಚಿ ಕಂಡುಬಿಟ್ಟಿದೆ ಅದು, ಅದಕ್ಕಾಗಿ ಅಲ್ಲಿಗೆ ಬರ್ತಾ ಇರ್ತದೆ ಅದು.
ಇವ್ರ ಮನೆ ಹತ್ರನೇ ಸರ್ ಕೆರೆ ಇರೋದು ಸರ್.
ಅದರಿಂದ ಸ್ವಾಭಾವಿಕ ಆಗಿದೆ ಇದು ಅನಾಹುತ ಆಗಿದ್ದು ನಿಜವಾಗ್ಲೂ ಬೇಸರ ಆಗುತ್ತೆ. ಯಾಕಂದರೆ ಕೈಗೆ ಬರೋ ತುತ್ತು ಇನ್ನೇನು ಸ್ವಲ್ಪ ದಿನದಲ್ಲೂ ಕೈಗೆ ಬರ್ತಿತ್ತು, ಅದು ಹಾಳು ಮಾಡಿ ಹೋಗಿದೆ, ಭಾಳ ಬೇಸರ ಆಗುತ್ತೆ. ಧೈರ್ಯ ತಗೋ, ಓಕೆನಾ? ಆಯಿತಾ? ನೀನು ಅದ್ರ ಏನು ಮುಂದುವರೆದ ಭಾಗವಾಗಿ ಹಿಂಗೆ ಹಾಕು, ಮುಂದುವರ್ಸ್ಕೊಂಡು ಹೋಗು, ಸರಿನಾ? ಬೇಜಾರಾಗಬೇಡ, ಆಯಿತಾ? ಹ್ಞೂ. ಬಂದ್ ಮಾಡಿದ್ರೆ ಕೆಲವ್ರ ಮೇಲೆ ಬಹುಶಃ ಜಾಸ್ತಿ ಪ್ರೀತಿ ಬಂದಿತ್ತು ಏನೋ ಗೊತ್ತಾ ಆನೆಗೆ ಇವ್ರ ಮೇಲೆ, ಅದು ಜಾಸ್ತಿಯಾಗಿ ಇವರು ಪಾಪ ಈ ಬಡವ ಇವರು ನಮ್ಮ
ಅವ್ರು ಇನ್ನೊಬ್ರು
ಡಾಕಪ್ಪ.
ರಾಕಪ್ಪನ ಮನೆ ತೋಟಕ್ಕೆ ಜಾಸ್ತಿ ನೋಡ್ತು, ಮತ್ತು ನಮ್ಮ ಲಿಂಗಪ್ಪನ ಮನೆ ತೋಟಕ್ಕೆ ಜಾಸ್ತಿ ಆಗಿಬಿಟ್ಟಿದೆ ಪಾಪ. ನಿಜವಾಗ್ಲೂ ಭಾಳ ಬೇಸರ ಆಗುತ್ತೆ. ಯಾಕಂದರೆ ರೈತ ತನ್ನ ಕಷ್ಟ ಬಿದ್ದು ಇಷ್ಟು ವರ್ಷ ಬೆಳೆಸ್ಕೊಂಡಿದ್ದಾನೆ, ಅದು ನಾಶ ಆಗೋದಾಗ ಎಲ್ರಿಗೂ ನೋವಾಗುತ್ತೆ. ಪಾಪ ಅವನ ಶ್ರಮ ಪಟ್ಟು ಬೆಳೆಸಿದ್ದು ಹಾಳಾದಾಗ ನೋವು ಬರ. ಯಾಕಂದರೆ ಸದ್ಯದಲ್ಲೇ ಅದು ಎಲ್ಲ ಫಸಲು ಬರ್ತಾಯಿತ್ತು, ಬಾಳೆ ಮರ ಇನ್ನೇನು ಕೊಯ್ತಾ ಇದ್ರು ಅಂತ ಸಂದರ್ಭದಲ್ಲಾಗಿದ್ದು ಇದಾಗಿದ್ದು ತುಂಬ ನೋವಾಗಿದೆ. ಅದಕ್ಕೆ ಅವ್ರಿಗೆ ಧೈರ್ಯ ಹೇಳೋಣ, ಮತ್ತು ನಾವು ಬೇರೆ ಏನು ಮಾಡೋಕ್ಕೆ ಬರಲ್ಲ. ಅದಕ್ಕೆ ಈಗ ಆನೆ ಇದಕ್ಕೆಲ್ಲ ನಾನು ಭಾಳ ಎಷ್ಟು ಬೇಕಷ್ಟು ಶ್ರಮ ಹಾಕಿದ್ದೀವಿ. ಎಲ್ಲ ಕಡೆಯೂ ನಾವು ಇಮಿಡಿಯೇಟ್ಲಿ ನಮ್ಮ DF ಅವರಿಗೆ ಎಲ್ಲರೂ ನಿಂತ್ಕೊಂಡು ಎಲ್ಲೆಲ್ಲಿ ಬೇಕೋ ಕಾವಲು ಕಾದು ಎಲ್ಲ ನೋಡಿದ್ದಾರೆ. ಆದರೂ ಎರಡು ಗುಂಪಾಗಿ ಬಂದುಬಿಟ್ಟು ಈ ಸರಿ ನಮಗೆ ತೊಂದರೆ ಕೊಟ್ಟಿದೆ. ಅದರಿಂದ ಸಮಸ್ಯೆ ಆಗಿದ್ದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀನಿ. ವೈಯಕ್ತಿಕವಾಗಿ ನನ್ನ ಇವ್ರಿಗೆ 15, ಅವ್ರಿಗೆ 15,000 ನಾನು ಕೊಟ್ಟಿದ್ದೀನಿ. ಇನ್ನೂ ಬೇರೆ ಕಡೆ ಎಲ್ಲ ಇದೆ, ಅವರಿಗೂ ಹೋಗಿ ಅವರಿಗೆಲ್ಲ ಏನು ಸಹಕಾರ ಕೊಡ್ತೀನಿ. ಸರ್ಕಾರದಲ್ಲಿ ಯೋಜನೆಯಲ್ಲಿ ಒಂದು ಬಾಳೆ ಮರಕ್ಕೆ 320 ರೂಪಾಯಿ ಹಂಗೆ ಕೊಡೋ ಅವಕಾಶ ಇದೆ, ಮತ್ತು ಅಡಿಕೆ ಮರಕ್ಕೂ ಸಪ್ರೇಟಾಗಿದೆ, ಅದು ಕೊಡಲಿಕ್ಕಿದೆ. ಆದರೆ ಇದಿರಬೇಕು, ಖಾತೆ ಜಾಗ ಇರಬೇಕು. ಖಾತೆ ಜಾಗ ಇದ್ದರೆ ಆದರೆ ಇವರು ಅಲ್ಲಿ ಬಂದಾಗ ಸರ್ವೆ ಇದು ಸಿಕ್ಕಬೇಕು, ಆವಾಗ ಕೊಡ್ತಾರೆ. ಖಂಡಿತ ಇವೆಲ್ಲ ಮಾಡಬೇಕಾಗಿದೆ. ಅದರಿಂದ ನಾವು ಹೇಳೋದು ಏನಂದರೆ, ರೈತರು ಬೆಳೆದದ್ದು ಹಾಳಾಗಬಾರ್ದು ಅನ್ನೋ ಉದ್ದೇಶ ನಮ್ಮದಿದೆ. ಅದರಿಂದ ರಾಜ್ಯ ಸರ್ಕಾರದ ಮಂತ್ರಿಗಳಿಗೂ ನಾನು ಹೇಳಿದ್ದೀನಿ, ಆನೆಯ ಲೂಟಿ ಜಾಸ್ತಿ ಆಗಿದೆ ನಮ್ಮ ಭಾಗದ ಮಲೆನಾಡಲ್ಲಿ, ಇದಕ್ಕೆ ಏನಾದ್ರು ಕ್ರಮ ತಗೊಳ್ಬೇಕಂತ ಆಗಿದೆ. ಇದು ಏನಾಗಿದೆ, ಆನೆನ ಹಿಡಿದು ಬಂಧಿಸೋಕೆ ಬಿಡಲ್ಲ, ಈಗ ಅದನ್ನು ಸಮಸ್ಯೆ ಇದೆ. ಅದನ್ನು ಬಂಧಿಸಿ ತಗೊಂಡೋಗೋಕ್ಕೂ ಇದು ಮಾಡೋಕ್ಕೆ ಬಿಡ್ತಾ ಇಲ್ಲ, ಮುಂಚಿನ ಥರ ಇಲ್ಲ. ಈಗ ಆನೆನ ಓಡಿಸ್ಬೇಕಂತೆ ಅಷ್ಟು ಬಿಟ್ಟರೆ ಅದನ್ನು ಬಂಧಿಸೋ ಅವಕಾಶ ಇಲ್ಲ ಅಂತ ಇಲ್ಲಿಗೆ ಸರ್ಕಾರ ಇದರಲ್ಲಿದೆ ಅಂತ, ಇಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿದೆ, ಅದನ್ನು ಸಮಸ್ಯೆ ಇದೆ. ಈ ಮಂಗನ್ನ ಇವಾಗ ಹಿಡಿದು ಬಿಟ್ಟು ಬರ್ಬೋದು, ಹೊಡೆಯಂಗಿಲ್ಲ. ಹೊಡೆದ್ರೆ ಕೇಸ್ ಆಗುತ್ತೆ, ಅದು ಸಮಸ್ಯೆ ಇದೆ. ಹಾಗೆ ಹೊಡೆಯಂಗಿಲ್ಲ ಮಂಗನ. ಮಂಗನ ಹಿಡಿದು ಯಾವ್ದಾದ್ರು ಕಾಡಿಗೆ ಬಿಟ್ಟು ಬರೋಕ್ಕೆ ಅವಕಾಶ ಇದೆ. ಅದನ್ನು ಬಿಡೋಕ್ಕೂ ಕಾಡಿಗೆ ಬಿಡಬೇಕಾದ್ರೂ ಇವ್ರು ಪರ್ಮಿಷನ್ ತಗೋಬೇಕು. ಅಲ್ಲಿ ಹೋಗಿ ಅರ್ಜಿ ಕೊಟ್ಟು ನಾವು ಮಂಗನ ಹಿಡಿದು ಬಿಡ್ತೀವಿ ಅಂತ ಹೇಳಿದ್ರೆ ಮಾತ್ರ ಬಿಡ್ತಾರೆ. ಅವರು ಬರ್ತಾರೆ, ಅವರು ಅವ್ರ ಜೊತೆ ಬಂದು ಮಂಗನ ಅಲ್ಲಿ ಹೋಗಿ ಬಿಟ್ಟು ಬರುವಂಥ ವ್ಯವಸ್ಥೆ. ಹಾಗಾಗಿ ಯಾರೂ ಮಂಗನ್ನು ಹೊಡೆಯೋ ಯಾವ ಇದಿಲ್ಲ, ಹೊಡಿಬೇಕು ಹೋಗಬೇಡಿ. ಮಂಗ ಬಂದರೆ ಒಂದು ವೇಳೆ ನೀವು ಫಾರೆಸ್ಟ್ ಇಲಾಖೆ ತಿಳಿಸಿ ಒಂದು ಅರ್ಜಿ ಕೊಡಿ. ಅರ್ಜಿ ಕೊಟ್ಟು ನಾವು ಹಿಡಿದು ಬಿಡ್ತೀವಿ ಅಂತ ಹೇಳಿದಾಗ ಬೋನ್ ತಂದು ಕೊಡ್ತಾರೆ. ಆ ಬೋನಲ್ಲಿ ಹಿಡಿದು ಅವರು ಬರ್ತಾರೆ ನಿಮ್ಮ ಜೊತೆಗೆ. ಯಾವ ಫಾರೆಸ್ಟಿಗೆ ಬಿಡಬೇಕು ಅಲ್ಲಿ ಬಿಟ್ಟು ಬರ್ಬೋದು. ಅಷ್ಟು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ. ಹಿಂಗಾಗಿದೆ ಇಷ್ಟೇ. ಹಾಗಾಗಿ ರೈತರು ಯಾವುದೇ ಧೈರ್ಯದಿಂದಿರಿ, ಧೈರ್ಯ ಕಳ್ಕೊಳ್ಳೋಕೆ ಹೋಗಬೇಡಿ. ಗೋಪಾಲಕೃಷ್ಣ ಬೇಳೂರು ಇದ್ದಾನೆ, ಏನು ಹೆದರಬೇಡಿ, ನಾವು ಇದ್ದೀನಿ ನಿಮ್ಮ ಪರವಾಗಿ, ಯಾವತ್ತೂ ಇರ್ತೀನಿ. ಜನರ ಪರವಾಗಿರುವಂಥ ಇದರಲ್ಲಿ ನಾವು ಇರೋಣ. ಅದೆಲ್ಲ ನಾವು ಮಾಡ್ತೀವಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ. ಹಾಗಾಗಿ ಅಧಿಕಾರಿಗಳಿಗೂ ನಾನು ಇಲ್ಲೇ ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ, ಹೇಳಿದ್ದೀನಿ ಅವರಿಗೆ. ಈ ಸರಿ ಭಾರಿ ಬಂದೋಬಸ್ತ್ ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ. ಅವರೆಲ್ಲ ಮಾವುತರನ್ನೆಲ್ಲ ಕರೆಸಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೂ ಎಚ್ಚರಿಕೆ ಕೊಟ್ಟಿದ್ದೀನಿ. ಓಕೆನಾ? Thank you.